ರಾಹು ಯಾವಾಗಲೂ ಹಿಮ್ಮುಖವಾಗಿ ಚಲಿಸ್ತಾನೆ ಮತ್ತು ಒಂದೂವರೆ ವರ್ಷಗಳ ಕಾಲ ತನ್ನ ರಾಶಿಚಕ್ರ ಚಿಹ್ನೆಯನ್ನ ಬದಲಾಯಿಸ್ತಾನೆ. ಇಪ್ಪತ್ತೇಳು ನಕ್ಷತ್ರ ಪುಂಜಗಳ ಚಕ್ರವನ್ನ ಪೂರ್ಣಗೊಳಿಸೋದಕ್ಕೆ ರಾಹುವಿಗೆ ಸಾಕಷ್ಟು ಸಮಯ ಬೇಕಾಗತ್ತೆ. ರಾಹು ನಕ್ಷತ್ರ ಪರಿವರ್ತನೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹೇಗಿದೆ ಅಂತ ನೋಡೋದಾದ್ರೆ, ಪ್ರತಿಯೊಂದು ಗ್ರಹವು ನಿರ್ದಿಷ್ಟ ಸಮಯದಲ್ಲಿ ತನ್ನ ಸ್ಥಾನವನ್ನು ಬದಲಾಯಿಸುತ್ತೆ. ರಾಹು ಪ್ರಸ್ತುತ ಕುಂಭ ಮತ್ತು ಪೂರ್ವಭಾದ್ರಪದ ನಕ್ಷತ್ರದಲ್ಲಿದ್ದಾನೆ. ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ರಾಹು ತನ್ನ ಸ್ಥಾನವನ್ನು ಬದಲಾಯಿಸ್ತಾನೆ. ರಾಹು ಸಂಕ್ರಮಣ ಮತ್ತು ಶತಾಭಿಷ ನಕ್ಷತ್ರವನ್ನ ಪ್ರವೇಶ ಮಾಡ್ತಾನೆ. ನೋಡಿ, ಈ ರಾಹು ತನ್ನ ನಕ್ಷತ್ರವನ್ನು ಬದಲಾಯಿಸಿಕೊಂಡು ತನ್ನದೇ ಆದ ನಕ್ಷತ್ರವಾದ ಶತಾಭಿಷವನ್ನ ಪ್ರವೇಶ ಮಾಡ್ತಾನೆ. ಶತಭಿಷ ನಕ್ಷತ್ರದ ಅಧಿಪತಿ ರಾಹು. ಅಂತಹ ಪರಿಸ್ಥಿತಿಯಲ್ಲಿ ರಾಹು ತನ್ನದೇ ಆದಂತಹ ನಕ್ಷತ್ರ ಪ್ರವೇಶ ಮಾಡೋದ್ರಿಂದಾಗಿ ದೇಶ, ಪ್ರಪಂಚ ಮತ್ತು ಎಲ್ಲ ಹನ್ನೆರಡು ರಾಶಿಗಳ ಚಕ್ರಗಳ ಮೇಲೆ ಗಮನಾರ್ಹವಾದಂತಹ, ಅಂದರೆ ಆ ಜನರ ಮೇಲೆ ಗಮನಾರ್ಹವಾದಂತಹ ಒಂದು ಪರಿಣಾಮ ಬೀರುತ್ತೆ. ಹತ್ತು ವರ್ಷಗಳ ನಂತರ ರಾಹು ಶತಭಿಷ ನಕ್ಷತ್ರವನ್ನ ಪ್ರವೇಶ ಮಾಡ್ತಾ ಇದ್ದಾನೆ. ಈ ಸಂಚಾರ ಅನ್ನುವಂಥದ್ದು ಮೂರು ರಾಶಿ ಚಕ್ರ ಜನರಿಗೆ ಬಹಳ ಒಳ್ಳೆಯ ಸಮಯವನ್ನು ತಂದು ಕೊಡ್ತಾ ಇದೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಯವರು ಯಾರೆಲ್ಲ ಅನ್ನೋದನ್ನ ನೋ ನೋಡ್ತಾ ಹೋಗೋಣ. ನೋಡಿ, ಮೊದಲಿಗೆ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ರಾಹು ಶತಭಿಷ ನಕ್ಷತ್ರಕ್ಕೆ ಸಾಗೋದ್ರಿಂದ ಶುಭ ಫಲವನ್ನ ತಂದು ಕೊಡ್ತಾ ಇದೆ. ಎಲ್ಲ ಕೆಲಸಗಳು ಕೂಡ ಪ್ರಗತಿಯಾಗತ್ತೆ. ಉದ್ಯೋಗ ಮತ್ತು ವ್ಯವಹಾರದಲ್ಲಿ ಇರುವಂಥವರಿಗೆ, ಮಿಥುನ ರಾಶಿಯವರಿಗೆ ಪ್ರಗತಿ ದೊರೆಯುತ್ತೆ. ಸಂಪತ್ತು ಹೆಚ್ಚಾಗತ್ತೆ. ಸಂಪತ್ತಂದ್ರೆ ಚಿನ್ನ ಇರಬಹುದು, ಅಥವಾ ಹಣಕಾಸು ಇರಬಹುದು, ಅಥವಾ ಜಾಗ ಇರಬಹುದು, ಹೀಗೆ ಐಶ್ವರ್ಯಗಳು ಬರುವಂಥದ್ದು. ಮತ್ತೆ ಗೌರವ ಹೆಚ್ಚಾಗತ್ತೆ. ನಿಮ್ಮ ಸೃಜನಶೀಲತೆ ಜಾಸ್ತಿ ಆಗುತ್ತೆ ಮಿಥುನ ರಾಶಿಯವರಿಗೆ. ಅಂದ್ರೆ ಇನ್ನೂ ಒಳ್ಳೊಳ್ಳೆ ಆಲೋಚನೆಗಳ ಮಾಡುವಂಥದ್ದು, ಚಾಣಾಕ್ಷತನ ಬರುವಂಥದ್ದು, ನಿಮ್ಮ ಜವಾಬ್ದಾರಿಗಳನ್ನ ನೀವು ಚೆನ್ನಾಗಿ ಪೂರೈಸ್ತೀರಿ. ತಂದೆಯೊಂದಿಗಿನ ಸಂಬಂಧ ಬಲವಾಗಿರುತ್ತೆ. ಇನ್ನು ಕೆಲವರಿಗೆ ಮಿಥುನ ರಾಶಿಯವರಿಗೆ ಪೂರ್ವಜರ ಆಸ್ತಿ ಕೂಡ ಸಿಗುವಂತಹ ಸಾಧ್ಯತೆ ದಟ್ಟವಾಗಿ ಕಾಣಿಸ್ತಾ ಇದೆ. ಇನ್ನು ಕಟಕ ರಾಶಿಯವರು, ಕಟಕ ರಾಶಿ ಚಕ್ರ ಜನರಿಗೆ ರಾಹುವಿನ ಸಂಚಾರ ಪ್ರಯೋಜನಕಾರಿಯಾಗಿರುತ್ತೆ. ನಿಮ್ಮ ಜನಪ್ರಿಯತೆ ಬಹಳ ಉತ್ತುಂಗದಲ್ಲಿರುತ್ತೆ. ಅಂದ್ರೆ ಒಳ್ಳೆ ಫೇಮಸ್ ಆಗ್ತೀರಿ, ನಿಮಗೆ ಸಮಾಜದಲ್ಲಿ ಗೌರವ ಸಿಗತ್ತೆ, ಎಲ್ಲೇ ಹೋದ್ರೂ ಕೂಡ ನಿಮ್ಮನ್ನ ಗೌರವಿಸ್ತಾರೆ. ಮತ್ತೆ ನಿಮ್ಮ ಜೀವನ ಶೈಲಿ ಮತ್ತು ಜೀವನ ಮಟ್ಟ ಕೂಡ ಸುಧಾರಿಸತ್ತೆ. ಮೊದಲಿಗಿಂತ ಬಹಳ ಸಮಸ್ಯೆಗಳು ಎದುರಾಗ್ತಾ ಇದ್ರೆ ಹಿಂದಿನಿಂದ ಆ ಎಲ್ಲ ಸಮಸ್ಯೆಗಳು ದೂರ ಆಗಿ ನಿಮ್ಮ ಜೀವನ ಮಟ್ಟ ಇನ್ನೊಂದು ರೀತಿಗೆ ಬದಲಾಗ್ತಾ ಹೋಗುತ್ತೆ ಕಟಕ ರಾಶಿಯವರಿಗೆ. ಇದು ನಿಮಗೆ ಸಂತೋಷ ಮತ್ತು ನಿರಾಳತೆಯನ್ನ ಕೊಡುತ್ತೆ. ಪರವಾಗಿಲ್ಲ, ಈಗ ಜೀವನ ನಮ್ದು ಅನ್ನುವಂತಹ ಒಂದು ನಿರಾಳತೆಯ ಭಾವನೆ ನಿಮ್ಮಲ್ಲಿ ಮೂಡುತ್ತೆ. ವೃತ್ತಿ ಜೀವನ ಕೂಡ ಏರಿಕೆಯತ್ತ ಸಾಗತ್ತೆ. ಅಂದ್ರೆ ಪ್ರಮೋಷನ್ ಆಗುವಂಥದ್ದು, ಇನ್ನೂ ಹೆಚ್ಚಿನ ಜವಾಬ್ದಾರಿ ಕೊಡುವಂಥದ್ದು, ಅಥವಾ ಇನ್ನೂ ಹೆಚ್ಚಿನ ಸ್ಯಾಲ್ರಿ ಸಿಗುವಂಥದ್ದು ನಿಮಗೆ ಕಟಕ ರಾಶಿಯವರಿಗೆ ಸಿಗ್ತಾ ಹೋಗುತ್ತೆ. ಹಾಗೆ ನೀವು ಪ್ರವಾಸಕ್ಕೆ ಹೋಗುವಂಥ ಸಾಧ್ಯತೆ ಕೂಡ ಈ ಸಂದರ್ಭದಲ್ಲಿ ಇರುತ್ತೆ. ಎಲ್ಲಾದ್ರೂ ನೀವು ಅಂದ್ಕೊಂಡಂಥದ್ದು ಬಹಳ ವರ್ಷಗಳಿಂದ ಅಂದ್ಕೊಳ್ತಾ ಇದ್ರೆ ಅದರ ಜಾಗಕ್ಕೆ ಹೋಗಕ್ಕಾಗ್ತಾ ಇಲ್ಲ ಪ್ರವಾಸಕ್ಕಂದ್ರೆ, ಈ ಸಂದರ್ಭದಲ್ಲಿ ಹೋಗುವಂತಹ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಇನ್ನೊಂದು ಕುಂಭರಾಶಿ.
ರಾಹು ನಕ್ಷತ್ರ ಪುಂಜದಲ್ಲಿನ ಬದಲಾವಣೆ ಅನ್ನುವಂಥದ್ದು ಈ ಕುಂಭರಾಶಿಯ ಜನರಿಗೂ ಕೂಡ ಸಕಾರಾತ್ಮಕವಾದಂತಹ ಒಂದು ಪಾಸಿಟಿವ್ ಫಲಿತಾಂಶವನ್ನ ಕೊಡುವಂಥದ್ದು. ನೀವು ಏನೇ ಕೆಲಸ ಕೈ ಹಾಕಿದ್ರು ಕೂಡ ಅದರಲ್ಲೊಂದು ಪಾಸಿಟಿವ್ ಸಿಗುವಂಥದ್ದು. ವಾಸ್ತವವಾಗಿ ಶನಿಯು ಕುಂಭರಾಶಿಯ ಅಧಿಪತಿಯಾಗಿದ್ದಾನೆ. ಮತ್ತೆ ಅವರು ರಾಹು ಜೊತೆ ಸ್ನೇಹಪರ, ಅಂದ್ರೆ ಕುಂ ಶನಿ ಮತ್ತೆ ರಾಹು ಇಬ್ಬರು ಕೂಡ ಸ್ನೇಹಪರ ಒಂದು ಗ್ರಹಗಳಾಗಿರೋದ್ರಿಂದ ನವೆಂಬರ್ ನಂತರ ಆರ್ಥಿಕ ಲಾಭಗಳು ನಿಮಗೆ ಕಂಡು ಬರ್ತವೆ. ಯಾಕಂದ್ರೆ ನವೆಂಬರ್ನಲ್ಲೇ ರಕ್ಷ ರಾಹು ನಕ್ಷತ್ರ ಪುಂಜ ಬದಲಾವಣೆ ಆಗ್ತಾ ಇರೋದ್ರಿಂದ ನಿಮಗೆ ನವೆಂಬರ್ ನಂತರ ಆರ್ಥಿಕ ಲಾಭಗಳು, ಅಂದ್ರೆ ನೀವು ಯಾವುದೇ ಕೆಲಸ ಕೈ ಹಾಕಿರೋದ್ರಿಂದ ನಿಮಗೆ ಲಾಭ ಬರುವಂಥದ್ದು ಅಥವಾ ಹಣಕಾಸಿನ ಮೂಲಕ ಹಣಕಾಸು ಸೌಲಭ್ಯಗಳು ಒದಗಿ ಕೊಡುವಂಥದ್ದು ನಿಮಗೆ. ಇನ್ನು ಕುಂಭರಾಶಿಯವರು ಪ್ರೀತಿ ಮತ್ತು ಪ್ರಣಯ ಒಂದು ಇದರಲ್ಲಿದ್ರೆ ಅದರಲ್ಲಿ ಕೂಡ ನಿಮಗೆ ಒಂದು ಪ್ರ ಪ್ರೀತಿ ಪ್ರಣಯ ಜಾಸ್ತಿ ಆಗತ್ತೆ. ಅವಿವಾಹಿತರಾಗಿದ್ರೆ ವಿವಾಹ ನಿಮಗೆ ಖಂಡಿತವಾಗ್ಲೂ ಈ ಸಂದರ್ಭದಲ್ಲಿ ಈ ಒಂದು ಸಮಯದಲ್ಲಿ ಆಗತ್ತೆ. ಹಾಗೆ ಹೊಸ ಮೂಲಗಳಿಂದ ನೀವು ಅಂದ್ಕೊಳ್ಳ ಅಂದ್ಕೊಳ್ಳದೆ ಇರೋದು ಇರುವ ಕಡೆಯಿಂದನೂ ಕೂಡ ನಿಮಗೆ ಹಣ ಒದಗಿ ಬರುತ್ತೆ. ಅಂದ್ರೆ ಆರ್ಥಿಕ ಲಾಭಗಳು ಸಿಗುವಂಥದ್ದು ಕುಂಭರಾಶಿಯವರಿಗೆ ಇರುತ್ತೆ. ಈ ಮೂರು ರಾಶಿಯವರು ಕುಂಭರಾಶಿ, ಕಟಕ ರಾಶಿ ಮತ್ತೆ ಮಿಥುನ ರಾಶಿಯವರಿಗೆ ಈ ರಾಹುವಿನ ಬದಲಾವಣೆಯಿಂದ ಅಂದ್ರೆ ನಕ್ಷತ್ರ ಏನು ನಕ್ಷತ್ರ ಬದಲಾವಣೆ ಆಗೋದ್ರಿಂದ ನಿಮಗೆ ಬಹಳಷ್ಟು ಯಶಸ್ಸು, ಹಣ, ಅದೃಷ್ಟ ಎಲ್ಲವೂ ಕೂಡ ಬದಲಾಗ್ತಾ ಹೋಗುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. Thank you.